ಪುತ್ತೂರು ತಾಲೂಕಿನ ಇರ್ದೆ ದೂಮಡ್ಕ ಸುಮಾರು 13 ಪರಿಶಿಷ್ಟ ಪಂಗಡದ ಮನೆಯವರಿಗೆ ರಸ್ತೆ ಸಂಪರ್ಕವಿಲ್ಲದ ಹಿನ್ನೆಲೆಯಲ್ಲಿ ಇಂದು ರಸ್ತೆ ಸಂಪರ್ಕ ಮಾಡಿಕೊಡುವಂತೆ ಪ್ರತಿಭಟನೆಯನ್ನ ನಡೆಸಿದ್ರು. ಇರ್ದೆ ಗ್ರಾಮದ ದೂಮಡ್ಕ, ಚಾಕೋಟೆ, ಮದಕ ಪರಿಸರ ಪರಿಶಿಷ್ಟ ಪಂಗಡಕ್ಕೆ ಸೇರಿದ 13 ಮನೆಗಳಿಗೆ ರಸ್ತೆ ಸಂಪರ್ಕ ಇಲ್ಲದೆ 102 ವರ್ಷಗಳು ಕಳೆದಿದೆ. ಹಾಗಾಗಿ ಇಂದು ರೊಚ್ಚಿಗೆದ್ದಿರುವಂತಹ ಅಲ್ಲಿನ ಗ್ರಾಮಸ್ಥರು ಅಂಬೇಡ್ಕರ್ ತತ್ವ ರಕ್ಷಣಾ ವೇದಿಕೆಯ ಸದಸ್ಯರೊಂದಿಗೆ ರಸ್ತೆ ಸಂಪರ್ಕ ಕಲ್ಪಿಸಿಕೊಡುವಂತೆ ಪಟ್ಟು ಹಿಡಿದ್ರು. ಈ ವೇಳೆ ಕೆಲಕಾಲ ಪೊಲೀಸರು ಹಾಗೂ ಗ್ರಾಮಸ್ಥರ ನಡುವೆ ಮಾತಿನ ಚಕಮಕಿ ಕೂಡ ನಡೆಯಿತು. ಬಳಿಕ ರಸ್ತೆ ಸಂಪರ್ಕಕ್ಕೆ ಬೇಕಿರುವ ಖಾಸಗಿ ಜಮೀನಿನ ಮಾಲೀಕರ ಜೊತೆಯೂ ಗ್ರಾಮಸ್ಥರು ವಾಗ್ವಾದವನ್ನ ನಡೆಸಿದ್ರು. ಈ ವೇಳೆ ಪರಿಸ್ಥಿತಿ ನಿಯಂತ್ರಣಕ್ಕೆ ತಲುಪುವ ವೇಳೆ ಪುತ್ತೂರು ಗ್ರಾಮಾಂತರ ಠಾಣಾ ಇನ್ಸ್ಪೆಕ್ಟರ್ ಜಂಬೂರಾಜ ಮಹಾಜನ ಆಗಮಿಸಿ ಕೆಲ ಹೊತ್ತು ಗ್ರಾಮಸ್ಥರೊಂದಿಗೆ ಮಾತುಕತೆಯನ್ನ ನಡೆಸಿದ್ರು.
ನಿಕ್ಕ ಅಳಪನಾಗ ಗೊತ್ತಿದ್ದೆ ಅಂತ ಅಲ್ಪ ಚಾಕಟ್ಟಿದ್ದೆ ಅಂಡ ಸಾತಿ ಬಿಡು.
ಇದಕ್ಕೂ ಜಗ್ಗದಂತಹ ಗ್ರಾಮಸ್ಥರು ಖಾಸಗಿ ಜಮೀನಿನ ಬೇಲಿ ತೆಗೆದು ರಸ್ತೆ ನಾವೇ ನಿರ್ಮಿಸಿಕೊಳ್ತೇವೆ ಎಂದು ಆಕ್ರೋಶವನ್ನ ಹೊರಹಾಕಿದ್ರು. ಬಳಿಕ ಕಂದಾಯ ಇಲಾಖಾ ಅಧಿಕಾರಿಗಳು ಆಗಮಿಸಿ ಖಾಸಗಿ ಜಮೀನಿನ ಮಾಲೀಕರ ಮನವೊಲಿಸಿ 5.5 ಫೀಟ್ನಂತೆ ರಸ್ತೆ ನಿರ್ಮಾಣ ಜಾಗ ಬಿಟ್ಟುಕೊಟ್ಟು ಅವಕಾಶ ಮಾಡಿಕೊಡಬೇಕೆಂದು ಮನವಿಯನ್ನ ಮಾಡಿಕೊಂಡ್ರು. ಇದಕ್ಕೆ ಖಾಸಗಿ ಜಮೀನಿನ ಮಾಲೀಕರು ಕೂಡ ತಮ್ಮ ಸ್ವಂತ ಜಮೀನನ್ನ ಬಿಟ್ಟುಕೊಡಬೇಕು ಎಂದು ಪ್ರಶ್ನೆ ಮಾಡಿದ್ರು. ಕೊನೆಗೆ ಕಂದಾಯ ಇಲಾಖಾಧಿಕಾರಿ ಖಾಸಗಿ ಜಮೀನಿನ ಮಾಲೀಕರನ್ನ ಮನವೊಲಿಸಿ ರಸ್ತೆ ನಿರ್ಮಾಣಕ್ಕೆ ಅನುವು ಮಾಡಿಕೊಡಬೇಕು ಎಂದು ಕೇಳಿಕೊಂಡ್ರು. ಮಾನವೀಯತೆ ದೃಷ್ಟಿಯಿಂದ 13 ಮನೆಯವರಿಗೆ ನೆರವಾಗಬೇಕು ಎಂದು ತಿಳಿಸಿದ್ರು. ಅದರಂತೆ ನಾಳೆ ಸರ್ವೆ ಕಾರ್ಯ ನೆರವೇರಲಿದ್ದು, ಜೆಸಿಬಿ ಮುಖಾಂತರ ರಸ್ತೆ ನಿರ್ಮಿಸುವ ಕಾರ್ಯ ನೆರವೇರಲಿದೆ.
ನೀವು JCB ತಗೊಂಡು ಇನ್ನೊಬ್ರು ಜಾಗನ ಕರೆದು ಬಿಟ್ಟು ಮಣ್ಣನ್ನು ಅಲ್ಲಿ ಚೆಲ್ಲಿ ಬಿಟ್ರೆ ನಡೆಯಕ್ಕೆ ಹೋಗೇ ಆಗಲ್ಲ.
ಸಮಾಜ ಕಲ್ಯಾಣ ಇಲಾಖೆ ಡಾಮರ್ ಬೇಡ, ಕಚ್ಚಾ ರೋಡ್ ಡಮ್ ಸಾಕು ಇವರಿಗೆ, ಗೊತ್ತಾಯ್ತಾ? ಖಾಲಿ ಡಾಮರ್ ರೋಡ್ ಬೇಡ, ಕಾಂಕ್ರೀಟ್ ಬೇಡ, ಗೊತ್ತಾಯ್ತಾ?
ಈಗ ನೋಡಿ, ಸಿಂಪಲ್.
ಒಂದು ಈ ನಾಯಿಗೆ ಡೆಲಿವರಿ ನಡ್ಕೊಂಡು ಹೋಗ್ಲಿಕ್ಕೆ ಆಗಿ ಇರ್ಲಿಲ್ಲ, ಅಲ್ಲಿ ಎತ್ತಿಕೊಂಡು ಹೋದದ್ದು. ಅದು ಫೋಟೋ ಇತ್ತು, ಅದು ಮೊಬೈಲ್ ಅಲ್ಲಿ ಇಲ್ಲ ಮಾತ್ರ.
ಇದು ಯಾವ್ದಾದ್ರು ರಾಜಕೀಯದವರಿಗೆ ಗೊತ್ತುಂಟ? ನಾಯಿಗಳಿಗೆ ಗೊತ್ತಿಲ್ಲ ಇವರಿಗೆ, ನಾಯಿಗಳಿಗೆ.
ಅದು ಯಾರಿಗೆ ಗೊತ್ತುಂಟು? ನಮ್ಮ ನಮ್ಮ ಅಪ್ಪನಿಗೆ ಹಾರ್ಟ್ ನೋವು ಬಂದು ಅಲ್ಲಿಂದ ಎತ್ತುಕೊಂಡು ಬರದೆ ಅರ್ಧದಲ್ಲಿ ಜೀವ ಹೋಯ್ತು.
ಇವರ ಹೆಂಡತಿ ಮಕ್ಕಳ ಐಷಾರಾಮಿ ಜೀವನದಲ್ಲಿದ್ದಾರೆ.
ಯಾರಿದ್ದಾರೆ ಜೀವವನ್ನು ಕಳ್ಕೊಂಡು?
ನಾನು ಕೂಡ ಪಂಚಾಯತಲ್ಲಿರುವಾಗ ಸಾಮಾನ್ಯವಾಗಿ ನನ್ನ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ದೇನೆ ಇದಕ್ಕೆಲ್ಲ, ಆದರೆ ಏನು ಉಪಯೋಗ ಅಂತ ತರಲಿಲ್ಲ. ಇವಾಗ ಇವತ್ತೆಲ್ಲ ನಮ್ಮ ನಾಗರಿಕರು ಸೇರಿದ್ದಾರೆ. ಅವರಿಗೆಲ್ಲ ನಮ್ಮ RI ಅವರು, VA ಅವರು ಒಂದು ಮಾತು ಕೊಟ್ಟಿದ್ದಾರೆ, ನಾಳೆ ಬೆಳಿಗ್ಗೆ ಹೊತ್ತಿಗೆ ನಾವು ನಿಮಗೆಲ್ಲ ಏನು ಅದಕ್ಕೆ ಬೇಕಾದಂಥ ದಾಖಲೆಗಳನ್ನು ರೆಡಿ ಮಾಡಿ ಕೊಡ್ತೇವೆ ಅಂತೇಳಿ. ಅವರ ಒಪ್ಪಿಗೆ ಮೇರೆಗೆ ನಾವು ಇವತ್ತಿನ ಈ ಕೆಲಸವನ್ನು ಇಲ್ಲಿಗೆ ಇವತ್ತಿಗೆ ಮೊಟಕುಗೊಳಿಸಿದ್ದೇವೆ. ನಾಳೆ ಮಾಡಿಕೊಡ್ತಾರೆ ಅಂತೇಳಿ ಅವರ ನಂಬಿಕೆ ಮೇಲೆ ಇವತ್ತು ನಾವು ಮೊಟಕುಗೊಳಿಸಿದ್ದೇವೆ. ಹಾಗಾಗಿ ನಾಳೆ ಅವರು ಮಾಡಿಕೊಡ್ತಾರೆ ಅನ್ನೋ ಭರವಸೆ ನಮಗೆ. ಮತ್ತೆ ಇಲ್ಲದಿದ್ದರೆ ನಾವು ನಮ್ಮ ಮುಂದಿನ ಕೆಲಸವನ್ನು ನಾವು ನೋಡಿಕೊಳ್ತೇವೆ ಅಂತ ಹೇಳ್ತೇವೆ.
ಅಂಬೇಡ್ಕರ್ ತತ್ವ ರಕ್ಷಣಾ ವೇದಿಕೆ ವತಿಯಿಂದ ಒಂದು ಹಲವಾರು ಒಂದು 112 ವರ್ಷದ ಒಂದು 13 ಮನೆ ಕಾಲೋನಿ ಆ ಕಾಲೋನಿಗೆ ಮೂಲಭೂತ ಸೌಕರ್ಯ ಅಂದರೆ ರಸ್ತೆ ಇರಲಿಲ್ಲ. ಬಹುಶಃ ನಾವು DC ಅವರಿಗೆ ಮನವಿ ಕೊಟ್ಟಿದ್ದೇವೆ, ಎಲ್ಲ ಅವರಿಗೆ ಕೊಟ್ಟಿದ್ದಾರೆ. ಮತ್ತು 2.5 ವರ್ಷ ಮುಂಚೆ ಮಾನ್ಯ ಶಾಸಕರಾದ ಅಶೋಕ್ ರೈಗೆ ಸಹ ಕೊಟ್ಟಿದ್ದಾರೆ. ಅವರು ಕೊಟ್ಟು ಅವರು ಹೇಳಿದರು, ನಾನು ವಿನ್ನಾದ ಮೇಲೆ 2 ದಿವಸದಲ್ಲಿ ನಾನು ರಸ್ತೆ ಮಾಡಿ ಕೊಡ್ತೇನೆ. ಏನೋ ಆಗಲಿಲ್ಲ ಏನು ಅಂತ ಗೊತ್ತಿಲ್ಲ. ನಾನು 2 ವರ್ಷ ಆಯಿತು, ಇಷ್ಟರವರೆಗೆ ರಸ್ತೆ ಮಾಡಿ ಕೊಡಲಿಲ್ಲ. ಪಾಪ ಅವರಿಗೆ ಹಲವಾರು ಘಟನೆ ನಡೀತಿದೆ. ಒಂದು ಇವರ ದನ ಸತ್ತಿದೆ, ಮತ್ತೊಂದು ಮನೆ ಹಾಳಾಗಿದೆ, ಮತ್ತೊಂದು ಗರ್ಭಿಣಿ ಹೆಂಗಸನ್ನು ಕರ್ಕೊಂಡು ಬರಲಿಕ್ಕೆ ಭಾರಿ ಶೋಚನೀಯ ವಿಷಯ ಆಗಿದೆ. 112 ವರ್ಷದಿಂದ ರಸ್ತೆ ಇಲ್ಲ ಅಂದಿದ್ದರೆ ಮೂಲಸೌಕರ್ಯ, ಭಾರತ ದೇಶದ ಮೂಲಸೌಕರ್ಯ ಒಂದು ದಾರಿ, ವಿದ್ಯುತ್, ನೀರು, ಈ ಸೌಲಭ್ಯ ಇಲ್ಲದಿದ್ದರೆ ಏನಂತ ಹೇಳೋದು? ನನಗೆ ಮೊನ್ನೆ ನಾವು ಪ್ರೆಸ್ ಮೀಟಿಂಗಲ್ಲಿ ನಾನು ಎಲ್ಲರಿಗೂ TV ಮಾಧ್ಯಮದವರಿಗೆ ಮತ್ತು ಪತ್ರಕರ್ತರ ಅಭಿನಂದನೆ ಹೇಳಿದ್ದೇನೆ. ಈ ಅಭಿನಂದನೆ ಇವತ್ತು ಏನು ನಾವು ಇವತ್ತು ನಾನು ಡೇಟ್ ಕೊಟ್ಟಿದ್ದೇನೆ, ನಾವು ಇವತ್ತು ಕೆಲಸ ಶುರು ಮಾಡ್ತೇವೆ. ಅದು ಏನು ಜೈಲಿಗೆ ಹೋದರೂ ತೊಂದರೆ ಇಲ್ಲ ಅಂತೇಳಿ ನಾವು ಕೆಲಸ ಮಾಡ್ತೇವೆ ಅಂತೇಳಿ. ಯಾಕೆ ಗೊತ್ತಾ, ಬಡವರ ಕೂಗು ಯಾರಿಗೆ ಗೊತ್ತ, ರಾಜಕೀಯದವರಿಗೆ ಯಾರಿಗೆ ಗೊತ್ತಾಗುದಿಲ್ಲ. ಆದರೂ ಗೊತ್ತಾಗೋದು ನಾವು ಬಡವರ ಕೂಗು ನಮಗೆ ನಮ್ಮ ಅಂಬೇಡ್ಕರ್ ತತ್ವ ರಕ್ಷಣಾ ವೇದಿಕೆ ಗೊತ್ತಿದೆ. ಇನ್ನೂ ಸಹ ಯಾರಾದರೂ ಬೇರೆಯವರದ್ದು ಕಾಲೋನಿಯವರದ್ದು ಸಮಸ್ಯೆ ನನಗೆ ತುಂಬ ಬಂದಿದೆ. ಇದನ್ನೊಂದು ಹಂತ ನಾಳೆ ಅವರು ಕಂದಾಯ ಇಲಾಖೆಯವರು RI ಅವರು ನಮ್ಮ ಹತ್ರ ಹೇಳಿದ್ದಾರೆ, ನಾಳೆ ಬಂದು ನಾನು ಮಾರ್ಕ್ ಮಾಡಿ ಕೊಡ್ತೇನೆ ಅಂತೇಳಿ. ಎಲ್ಲಿಯಾದರೂ ಅವರು ಕೋರ್ಟಿಗೆ ಅಲ್ಲಿ ಸ್ಟೇ ತಗೊಳ್ಳಿಕ್ಕೆ ಅಂತೇಳಿ ಹೋಗಿದ್ದಾರೆ, ಅದು ನನಗೆ ಗೊತ್ತಿದೆ. ಸೋಮವಾರ ದಿವಸ ಹೋಗಿದ್ದಾರೆ. ಆ ಸೋಮವಾರ ದಿವಸ ಎಲ್ಲಿಯಾದರೂ ಕೋರ್ಟ್ ನಾಳೆ ಸ್ಟೇ ತಂದಿದ್ದೇನೆ ಅಂತೇಳಿ ಎಲ್ಲಿಯಾದರೂ ಕಾಪಿ ಯಾರೇ ಪೊಲೀಸ್ ಇಲಾಖೆ ಆದರೂ, ಪೊಲೀಸ್ ಇಲಾಖೆ ಏನು ಮಾಡಲಿಕ್ಕಿಲ್ಲ. ಯಾಕೆ ಅಂದರೆ ಅವರು ನಮಗೆ ತುಂಬ ಆತ್ಮೀಯರು, ಅವರು ಸಹಕಾರ ಮಾಡ್ತಾರೆ. ಇವತ್ತು ಸಂಪೇಟೆ ಠಾಣೆಯ SI ಅವರು ಜಂಬೂ ಸರ್ ಅವರ ಒಳ್ಳೆ ಮುತುವರ್ಜಿ ವಹಿಸಿ ಇಷ್ಟು ಕಷ್ಟ ಬಂದಿದ್ದಾರೆ. ಅದಕ್ಕೆ ನಾನು ಅವರಿಗೆ ಅಭಿನಂದನೆ ಸಹ ಸಲ್ಲಿಸ್ತೇನೆ. ಮತ್ತು ಬಹುಶಃ VA ಅವರು ಹೇಳ್ತಾ ಇದ್ದಾರೆ, ನಾಳೆ ಖಂಡಿತವಾಗಿ ನಾನು ಮಾರ್ಕ್ ಮಾಡಿ ಕೊಡ್ತೇನೆ. ಅವರೇ ನನ್ನ ಹತ್ರ ಖುದ್ದಾಗಿ ಹೇಳಿದ್ದಾರೆ. ಅವರು ರಸ್ತೆಯನ್ನು ಸಹ ನೋಡಿದ್ದಾರೆ, ಅವರು ಸಹ ಮಾಡಿಕೊಟ್ಟರೆ ಅವರು ಧನ್ಯವಾದ. ಎಲ್ಲಿಯಾದರೂ ಬಹುಶಃ ಎಲ್ಲಿಯಾದರೂ ಕೋರ್ಟಿನ ಸ್ಟೇ ಮಿನಿ ತಂದರೆ ನಾವು ವೆಕೆಟ್ ಮಾಡೋದು ಜೀವನದಲ್ಲಿ ಮಾಡೋದಿಲ್ಲ. ಏನೇ ಸ್ಟೇ ಇರಲಿ, 13 ಮನೆಯವರಿಗೆ ನಾವು ಬೇಕಾದ ಮೂಲಸೌಕರ್ಯ ಮಾಡಿಕೊಡ್ತೇನೆ ಅಂತೇಳಿ ನಮ್ಮ ಸಂಘಟನೆಯಿಂದ ಭರವಸೆ ಕೊಟ್ಟಿದ್ದೇನೆ. ಇನ್ನೂ ಸಹ ನಾಳೆ ಆಗದಿದ್ದರೆ ನಾಳೆ ಖುದ್ದು ನಾನು ಬರ್ತೇನೆ. ಆಗದಿದ್ದರೆ ಖಂಡಿತ ನಾವು ಸತ್ರು ನಾವು ಈ ಕಾಲೋನಿಯವರು ನಾವು ಬಿಡುವುದಿಲ್ಲ, ರಸ್ತೆ ಮಾಡಿಯೇ ಮಾಡ್ತೇವೆ.